Hi, hello, ನಮಸ್ಕಾರ. Welcome back to the channel Arpitaaduge and Vlogs. Last ವಿಡಿಯೋದಾಗ ನಾನು ನಿಮಗೆ ಸಿಗಂದೂರು ಮುಗಿಸ್ಕೊಂಡು ಇನ್ನೂ ಎರಡು ಪ್ಲೇಸ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಆದರೆ ಈಗ ಮೊದ್ಲಿಗೆ ನಾವು ಇಕ್ಕೇರಿಗೆ ಹೋಗೋಣ. ಹಾಂ, ಮತ್ತು ಇನ್ನೂ ಯಾರು ನಮ್ಮ ಸಿಗಂದೂರು ವಿಡಿಯೋ ನೋಡಿಲ್ಲ, ಚಾನಲ್ ಒಳಗೆ ಐತಿ, ಹೋಗಿ ಪ್ಲೀಸ್ ಚೆಕ್ ಮಾಡಿರಿ. Ikkeri ಅಂತ ಬೋರ್ಡ್ ಕಾಣ್ತಾ, ಹಂಗಂದ್ರೆ ನಾವು ಈ ಕಡೆನ ಹೋಗ್ಬೇಕೀಗ, ಹೋಗೋಣ. ಸಿಗಂದೂರಿಂದ ಇದು 37 ಕಿಲೋಮೀಟ್ರ್ ಆಗ್ತೈತಿ, ಸಾಗರದಿಂದ ಒಂದು 6ರಿಂದ 4 ಕಿಲೋಮೀಟ್ರ್ ಆಗ್ತೈತಿ. ಇಕ್ಕೇರಿಗೆ ಯಾಕೆ ಹೊಂಟೇವ ಅಂತ ಅನ್ಕೊಂತಿರ್ಬೋದು ನೀವು. Ikkeri ಒಳಗೆ ಭಾಳ ಹಳೇದು ಪುರಾತನ ಕಾಲದ ದೇವಸ್ಥಾನ ಐತಂತ. ಆ ದೇವಸ್ಥಾನದೊಳಗೆ Aghoreshwara ದೇವಸ್ಥಾನ ಅಂದ ಪ್ರಸಿದ್ಧ ಆಗೈತಿದ. ನಾವು ಬಂದೇವಿ ಈಗ, ಅಂದ್ರೂ ಇಲ್ಲಿ ಪ್ರವಾಸಿಗರು ಭಾಳ ಅದಾರ, ನೋಡಾತಿರ್ಬೋದು ನೀವು, ಜನ ಕಾಣತಾರ ಇಲ್ಲೇ. ಎಂಟ್ರೆನ್ಸಿಗೆ ಬಂದ್ವಿ, ಇನ್ನು ಒಳಗೆ ಹೋಗೋಣ. ಈ Ikkeri ದೇವಸ್ಥಾನಕ್ಕೆ ಭಾಳ ಹಿಂದಿನ ಕಾಲದ ಇತಿಹಾಸ ಐತಂತ. 16 ಮತ್ತು 17ನೇ ಶತಮಾನದಾಗ ಇದು Keladi ನಾಯಕರ ರಾಜಧಾನಿ ಆಗಿತ್ತಂತ. Ikkeri ಎಂಬ ಪದಕ್ಕೆ ಅರ್ಥ ಎರಡು ಬೀದಿಗಳ ಅಂತಾರಂತ ನಮ್ಮ ಕನ್ನಡದೊಳಗ. Aghoreshwara ಅಂತ ಏನು ಕರೀತಾರಲ್ಲ ಈ ದೇವಸ್ಥಾನ, ಇದು ಭಾಳ ಪುರಾತನ ಕಾಲದೊಳಗನ ನಿರ್ಮಾಣ ಆಗಿದ್ದ. ಎಂಟ್ರೆನ್ಸ್ ಒಳಗೆ ಬರ್ತಿದ್ದಂಗನ ಗುಡಿ ಕಾಣ್ತೈತಿ ನಮಗ. ಇದನ್ನ ಫುಲ್ ಕಲ್ಲಿಂದನ ಕೆತ್ತನೆ ಮಾಡ್ಯಾರ, ನೋಡ್ತಿರ್ಬೋದು ನೀವ. ಗುಡಿ ಮುಂದೆ ಒಂದು ಸಣ್ಣ ಮಂಟಪದ ಥರ ಮಾಡ್ಯಾರ. ಮಂಟಪದೊಳಗೆ ಏನೈತಂತ ನೋಡೋಣ ಬರ್ರಿ. Aghoreshwara ಅಂದ್ರ ಶಿವ, ಶಿವನ್ ಮುಂದೆ ಯಾವಾಗಲೂ ನಂದಿ ಇರ್ತಾನಲ್ಲ, ಅದಕ್ಕೆ ಈ ಮಂಟಪದೊಳಗ ನಂದಿ ಅದಾನ. ನಂದಿನ ನೋಡ್ತಿರ್ಬೋದು ಎಷ್ಟು ದೊಡ್ಡದಾಗಿ ಕೆತ್ತನೆ ಮಾಡ್ಯಾರಂತ. ಮತ್ತು ಇದೇನು ನಂದಿ ನಮಗೆ ಕಾಣತೈತಲ್ಲ, ಇದು ಫುಲ್ ಶೈನಿಂಗ್ ಹೊಡಾತೈತಿ. ಕಲ್ಲು ಫುಲ್ ಶೈನಿಂಗ್ ಇಂತನ ಕೆತ್ತನೆ ಮಾಡ್ಯಾರ ಇದನ್ನ. ಈ ದೇವಸ್ಥಾನದೊಳಗಿರೋ ಶಿವಲಿಂಗ ಏನೈತಲ್ಲ, ಅದು ತನ್ ತಾನ ಸ್ವಯಂ ಉದ್ಭವ ಆಗಿತ್ತಂತ. ಇದು Ikkeri ಕ್ರಿಸ್ತಶಕ 1560ರಿಂದ 1640ರ ತನಕನೂ Keladi ನಾಯಕರ ಅಧೀನದೊಳಗೆ ಇತ್ತಂತ. ಯಾವಾಗಿನ ತನಕ ಅಂದ್ರ ಹೈದರಾಲಿ ಇದನ್ನ ಆಕ್ರಮಣ ಮಾಡೋ ತನಕನೂ ಇಲ್ಲಿದ್ದ ಮಲೆನಾಡು ಪ್ರದೇಶ ಎಲ್ಲಾನು Keladi ನಾಯಕರ ಹಿಡಿತ ಹೊಂದಿದ್ರು.
ದೇವಸ್ಥಾನದ ಎಂಟ್ರೆನ್ಸಿಗೆ ಎರಡು ಆನೆಗಳದಾವ್ರಿ. ಮತ್ತು
ಮತ್ತು ಇಲ್ಲಿಗೆ ಬರಾಕ ಅಂದರೂ ಚಲೋ ಟೈಮ್ ಅಂದ್ರೆ ಯಾವ ತಿಂಗಳೊಳಗೆ ಬರ್ಬೇಕಂತಂದ್ರೆ ಸೆಪ್ಟೆಂಬರ್ನಿಂದ ಫೆಬ್ರವರಿ ತಿಂಗಳೊಳಗೆ. ಈ ಕಡೆ ಏನೋ ಭಾಳ ಬಿಸಿಲು ಆ ಥರ ಏನಿರಲ್ಲಂತ, ಅವಾಗ ಇಲ್ಲಿ ಬಂದ್ರೆ ಚಲೋ. ಇದಕ್ಕಂತನ ಪರ್ಟಿಕ್ಯುಲರ್ ಆಗಿ ಬಂದಿಲ್ಲ ಅಂತಂದ್ರೂ ಸಿಗಂದೂರು ಆ ಕಡೆ ವರದಳ್ಳಿ ಈ ಕಡೆ ಬರ್ತಿರ್ತೇವಲ್ಲ, ಅವಾಗ ಈ ಕಡೆ ಬಂದ್ರೆ ನಮ್ಗೆ ಕಲ್ಲಿಂದ ಕೆತ್ತನೆ ಮಾಡಿದ್ದ ಹಳೆ ಕಾಲದ ವಾಸ್ತುಶಿಲ್ಪ ಅದೆಲ್ಲ ನೋಡಾಕ ಸಿಗ್ತೈತಿ. ನಮಗೆ ಒಳಗಿನ ಶೂಟ್ ಮಾಡಾಕ ಬಿಡಲಿಲ್ಲ ಇವ್ರು. ಅಂದರೂ ಇಲ್ಲಿ ತನಕ ಬಂದು ಶಿವನ ನಿಮಗೆ ತೋರಿಸಿಲ್ಲ ಅಂದ್ರೆ ಹೆಂಗಂತಂದು ಹೇಳಿ ಒಂದು ಫೋಟೋ ತಗೊಂಡಿನಿ, ಅದನ್ನು ವಿಡಿಯೋದಾಗ ಹಾಕಿರ್ತೀನಿ ನೋಡ್ರಿ.
ಈಗ ಮೇನ್ ಎಂಟ್ರೆನ್ಸ್ ಒಂದ್ರಿ, ಮತ್ತು ಅಚ್ಚಿಕ್ ಚಿಕ್ಕ ಇನ್ನೂ ಎರಡು ಪ್ರವೇಶ ದ್ವಾರಗಳದಾವ್ರಿ. ಮತ್ತು ನಾವೇನು ಇಲ್ಲಿ ನೋಡತ್ತೇವಲ್ರಿ ಕಿಟಕಿ, ಇವ 20 ಕಿಟಕಿ ಅದಾವ. ಆದ್ರ ಒಂದೊಂದನ್ನು ಒಂದೊಂದು ಥರ ಡಿಸೈನ್ ಒಳಗ ಇವ್ರ ಕೆತ್ತನೆ ಮಾಡ್ಯಾರ.
ಎರಡು ಹಲ್ಲಿಗಳದಾವಿಲ್ಲೇ. ಈ ಎರಡು ಹಲ್ಲಿಗಳೇನಾರ ಮುಂದಿಂತ ಒಂದಕ್ಕೊಂದು ಕೂಡಿದ್ವಂದ್ರ ಪ್ರಳಯ ಆಕ್ಕೇತಿ ಅನ್ನೋದು ನಂಬಿಕೆ ಐತಂತ. ಈಗಿಂದ ದಿನದೊಳಗೆ ಇವೆಲ್ಲ ನಮ್ಗೆ ಭಾಳ ಕಡ್ಮೆ ಕಾಣಕ್ಕೆ ಸಿಗತೈತಿ. ಅಂಥದ್ರಾಗ ಸಣ್ಣ ಹುಡುಗರಿಗೆಲ್ಲ ಇದು ತೋರಿಸಿದ್ರೆ ಅವ್ರಿಗೂ ಗೊತ್ತಾಗ್ತೈತಿ ಹಳೆ ಕಾಲದಾಗ ಹೆಂಗಿತ್ತು ವಾಸ್ತುಶಿಲ್ಪ, ಕಲ್ಲಿಂದ ಕೆತ್ತನೆ ಎಲ್ಲ ಹೆಂಗೆ ಮಾಡ್ತಾರಂತ ಗೊತ್ತಾಗ್ತೈತಿ ಅವ್ರಿಗೂ. ಮತ್ತು ನಾ ಹೇಳ್ದಾಗ ಸೆಪ್ಟೆಂಬರ್ನಿಂದ ಫೆಬ್ರವರಿ ತನಕ ಅಷ್ಟನ ಇಲ್ಲೇ ದೇವಸ್ಥಾನ ಓಪನ್ ಆಗಿರ್ತೈತೆ ಅಂತೇನಿಲ್ಲ, ಇದು ವರ್ಷ ಪೂರ್ತಿನೂ ತೆಗ್ದೇ ಇರ್ತೈತಿ. ಮತ್ತು ದೇವಸ್ಥಾನದ ಒಳಗೆ ಹೋಗಕ್ಕೆ ಎಂಟ್ರಿ ಫೀಸ್ ಅಂತೇನೂ ಇಲ್ಲ ಆ ಥರ. ದೇವಸ್ಥಾನದ ಟೈಮಿಂಗ್ ಬಂದ್ಬಿಟ್ಟು ಮುಂಜಾನೆ 6 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ತೆಗ್ದಿರ್ತೈತಿ ಇದು. ಇದೇ ನಾವು ದೇವಿ ನೋಡಾತೇವಲ್ಲ, ಹಿಂಗ ಈ ದೇವಸ್ಥಾನ ಸುತ್ತಲೂ 32 ಸ್ತ್ರೀ ದೇವತೆಗಳಿಂದ ಸುತ್ತರ್ದೈತಿ ಇದು ಫುಲ್. ಮತ್ತು ಇದು ಶಕ್ತಿ ಪೀಠಗಳು ಏನದಾವಲ್ಲ, ಇವೆಲ್ಲ ದುರ್ಗಾದೇವಿಯ ರೂಪಗಳಾಗ್ಯಾವ. ಬರ್ರಿ ಈಗ ದೇವಸ್ಥಾನ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ.
ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. Ikkeri ನೋಡಿದ್ವಲ್ಲ, ಈಗ ನೆಕ್ಸ್ಟ್ ನಾವು ವರ್ದಳ್ಳಿಗೆ ಹೋಗೋಣಂತ್ರಿ.